ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಫೋಟೋಶಾಪಲ್ಲಿ ನಾನೇನು ನಿಮಗೆ ಈ ಥರ ಡಿಸೈನ್ನ ತೋರಿಸ್ತಾ ಇದ್ದೀನೋ ಈ ಥರ ಫೋಟೋಗಳನ್ನ ಯೂಸ್ ಮಾಡಿ ನಾವು ಈ ಥರ ಫ್ರೇಮ್ ಅಥವಾ ಪೋಸ್ಟರ್ನ ಯಾವ ರೀತಿ ಸುಲಭವಾಗಿ ಯಾವ ರೀತಿ ಮಾಡೋದಂತ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ ಎಸ್ ವಿ ಸೇವಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮಕ್ಕಳ ಬರ್ತಡೇ ಇರ್ಬೋದು, ವೆಡ್ಡಿಂಗ್ ಆನಿವರ್ಸರಿ ಇರ್ಬೋದು, ಯಾವುದೇ ಒಂದು ಫೋಟೋಸ್, ಹಳೆಯ ಯಾವುದೇ ಒಂದು ಫೋಟೋ ಆಗಿರಲಿ, ಈ ಥರ ಒಂದು ಫ್ರೇಮನ್ನು ಕ್ರಿಯೇಟ್ ಮಾಡಿಕೊಂಡು ಅಥವಾ ಪೋಸ್ಟರನ್ನು ಕ್ರಿಯೇಟ್ ಮಾಡಿಕೊಂಡು ಎಲ್ಲ ಒಂದರಲ್ಲೇ ಒಂದು ಹಳೆಯ ಫೋಟೋ ಆಗಲಿ ನಮ್ಮ ನೆನಪಿಗೋಸ್ಕರ ಈ ರೀತಿ ಯಾವ ರೀತಿ ಫ್ರೇಮನ್ನು ನಾವು ಯಾವುದೇ ಶೇಪಲ್ಲಿ ಕ್ರಿಯೇಟ್ ಮಾಡೋದು ಹೆಂಗೆ ಅಂತ ನಾನು ನಿಮಗೆ ಸಂಪೂರ್ಣವಾಗಿ ಕನ್ನಡದಲ್ಲಿ ಸರಳವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ಈ ಥರ ಫೋಟೋಗಳನ್ನ ಈ ಥರ ಫ್ರೇಮಲ್ಲಿ ನಾವು ಸುಲಭ ರೀತಿಯಲ್ಲಿ ಕೂರಿಸ್ಬೋದು. ಈಗ ನಾನು ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ನಾವು ಪ್ರತಿಯೊಬ್ಬರು Photoshop ಸೆವೆನನ್ನು ಓಪನ್ ಮಾಡಿದಾಗ ಈ ರೀತಿ ನಮಗೆ ಎಲ್ಲರಿಗೂ ಕೂಡ ಓಪನ್ ಆಗುತ್ತೆ. ಇಲ್ಲಿ ನಾವು ಒಂದು ಫೈಲ್ ಅಥವಾ ನ್ಯೂ ಲೇಯರ್ನ ಒಂದು ಓಪನ್ ಮಾಡ್ಕೋಬೇಕಾಗುತ್ತೆ. ನಾವು ಫಸ್ಟು ಇಲ್ಲಿ ನಾವು ಏನು ಮೀನೋ ಬಾರಲ್ಲಿ ಟೈ ಫೈಲ್ ಮೇಲೆ ಬಂದು ನ್ಯೂ ಅಂತ ಏನು ಆಪ್ಷನ್ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಯಾವ ಒಂದು ಸೈಜ್ ಬೇಕು ಆ ಸೈಜು ನಿಮಗೆ ಒಂದು ಪೋಸ್ಟರ್ ಆಗಿರಲಿ ಅಥವಾ ಒಂದು ಫ್ರೇಮ್ ಯಾವ ಸೈಜಿಗೆ ಬೇಕೋ ಆ ಸೈಜನ್ನು ನೀವು ತಗೊಳ್ಳಿ. ತಗೊಂಡು ನಿಮಗೆ ವಿಡ್ತು ಮತ್ತು ಹೈಟು ಇಂಚಸ್ ಬೇಕೋ, ಫಿಕ್ಸೆಲ್ ಬೇಕೋ, ಸೆಂಟಿಮೀಟರಲ್ಲಿ ಬೇಕೋ, ಮಿಲಿಮೀಟರಲ್ಲಿ ಬೇಕೋ, ಆ ಯಾವುದು ರೀತಿ ಬೇಕು ನೀವು ಆ ರೀತಿಯನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿ. ಇಲ್ಲಿ ರೆಸಲ್ಯೂಷನ್ ಅಂತ ಏನಿದೆಯೋ ಅದನ್ನು ಪಿಕ್ಚರ್ ಕ್ವಾಲಿಟಿಗೋಸ್ಕರ ನೀವು ತ್ರೀ ಹಂಡ್ರೆಡನ್ನು ಇಟ್ಕೊಳ್ಳಿ. ಇಲ್ಲಿ ಏನು ಮೋಡ್ ಇದೆಯೋ ಅಲ್ಲಿ ಆರ್ ಜಿ ಬಿ ಮೋ ಕಲರನ್ನು ಇಟ್ಕೊಳ್ಳಿ. ಇಲ್ಲಿ ಆ ಒಂದು ಹಿಂದ್ಗಡೆ ಲೇಯರ್ ವೈಟ್ ವೈಟ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಒಂದು ಲೇಯರ್ ಬರುತ್ತೆ. ಇದು ಜೂಮ್ ಏನಾರ ಇದ್ದರೆ ನಿಮಗೆ ಈ ಒಂದು ಆಲ್ಟನ್ನು ಹೋಲ್ಡ್ ಮಾಡಿ ನೀವು ನಿಮ್ಮ ಮೌಸಿನ ಏನು ವೀಲನ್ನು ಹಿಂದೆ ಮುಂದೆ ಮಾಡಿದ್ರೆ ಅದು ಜೂಮ್ ಇನ್ ಜೂಮ್ ಔಟ್ ಆಗುತ್ತೆ. ಈ ರೀತಿ ನೀವು ನೋಡ್ಬೋದು. ಈ ಒಂದು ಲೇಯರ್ ಏನಾದರೂ ನಿಮಗೆ ದೊಡ್ಡದಾಗಿ ಓಪನ್ ಆದರೆ ಇದನ್ನು ಕೂಡ ನಾವು ಈ ಮೂಲೆಯಲ್ಲಿ ಎರಡು ಜನ ಇಟ್ಟು ಈ ರೀತಿ ಚಿಕ್ಕದನ್ನು ಮಾಡ್ಕೋಬೋದು. ಇಲ್ಲೂ ಕೂಡ ನಾನು ಜೂಮ್ ಇನ್ ಜೂಮ್ ಔಟ್ನ ಮಾಡ್ಬೋದು. ಜೂಮ್ ಇನ್ ಜೂಮ್ ಔಟ್ ಮಾಡಿದಾಗ ನಾವು ಈ ರೀತಿ ಇದನ್ನು ನಾವು ಟೂಲ್ ಬಾರ್ ಅಂತ ಕರಿತೀವಿ. ಇಲ್ಲಿ ಸೈಡಲ್ಲಿ ಇರೋ ಅಂಥ ಒಂದು ಟೂಲ್ ಬಾರ್. ನಾವು ಯಾವುದೇ ಒಂದು ವರ್ಕನ್ನು ಮಾಡ್ಬೇಕಾದ್ರೆ ಈ ಟೂಲ್ ಬಾರಲ್ಲಿ ಇರುವಂಥ ಟೂಲ್ಸನ್ನು ನಾವು ಯೂಸ್ ಮಾಡ್ಕೊಂಡು ವರ್ಕ್ ಮಾಡ್ತೀವಿ. ಈ ಕಡೆ ನೋಡ್ಬೋದು, ಇಲ್ಲಿ ನೀವು ಇದನ್ನು ಲೇಯರ್ ಅಂತ ಕರಿತೀವಿ. ನಾವಿಲ್ಲಿ ಫೋಟೋಶಾಪಲ್ಲಿ ಪ್ರತಿ ಸಲ ವರ್ಕನ್ನು ಮಾಡಬೇಕು ಅಂದರೆ ಇದನ್ನು ಜೂಮ್ ಮಾಡಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಪ್ರತಿ ಸಲ ನಾವು ವರ್ಕ್ ಮಾಡಬೇಕು ಅಂದರೆ ಈ ಒಂದು ಲೇಯರ್ ಮೇಲೆ ನಾವು ಕೆಲಸ ಮಾಡಬೇಕಾಗುತ್ತೆ ಫೋಟೋಶಾಪಲ್ಲಿ. ಇಲ್ಲಿ ನಾವು ಈ ಒಂದು ಲೇಯರ್ ಇದೆ, ಬ್ಯಾಕ್ಗ್ರೌಂಡ್ ಲೇಯರ್ ಅಂತ, ಇದು ಲಾಕ್ ಇರುತ್ತೆ, ಇದು ಲಾಕ್ ಆಗೇ ಇರಲಿ. ಈ ಒಂದು ಲೇಯರ್ ಏನಾದರೂ ನಿಮಗೆ ಆಪ್ಷನಲ್ಲಿ ಓಪನ್ ಅಲ್ಲ ಅಂದರೆ ಇದನ್ನು ನಾನು ಕ್ಲೋಸ್ ಮಾಡಿ ತೋರಿಸ್ತೀನಿ. ಈ ರೀತಿ ಏನಾದರೂ ನಿಮಗೆ ಓಪನ್ ಆಗಿದ್ರೆ ಇಲ್ಲಿ ವಿಂಡೋಸ್ ಬಂದು ಇಲ್ಲಿ ವಿಂಡೋಸಲ್ಲಿ ಒಂದು ಲೇಯರ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸಾಕು, ಈ ರೀತಿ ಓಪನ್ ಆಗುತ್ತೆ. ಯಾವ ರೀತಿ ಓಪನ್ ಮಾಡ್ಕೊಳ್ಳೋದು ಅಂತಲೂ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಇದ್ರ ಮೇಲೆ ನಾವು ವರ್ಕ್ ಮಾಡಿದರೆ ಯಾವುದೇ ಒಂದು ವರ್ಕ್ ಆಗಲ್ಲ, ಯಾಕೆಂದರೆ ಈ ಈ ಒಂದು ಲೇಯರ್ ಆ ಕಡೆ ಈ ಕಡೆ ಚೇಂಜ್ ಆಗಬಾರ್ದು ಅಂತ ಲಾಕಲ್ಲಿ ಇಟ್ಟಿರ್ತೀವಿ, ಲಾಕ್ ಇರುತ್ತೆ. ನಿಮಗೆ ಬೇಕು ಅಂದರೆ ಈ ಲಾಕನ್ನು ಡಬಲ್ ಕ್ಲಿಕ್ ಮಾಡಿದರೆ ಓಪನ್ ಆಗುತ್ತೆ. ಓಪನ್ ಆದರೆ ಇದು ಆ ಕಡೆ ಈ ಕಡೆ ಚೇಂಜ್ ಆಗ್ತಾ ಇರುತ್ತೆ, ಆವಾಗ ನಮಗೆ ವರ್ಕ್ ಮಾಡಲಿಕ್ಕೆ ಯೂಸ್ ಆಗಲ್ಲ, ಹಾಗಾಗಿ ಲಾಕೇ ಇರಲಿ. ಈಗ ಒಂದು ಹೊಸ ಲೇಯರ್ ಇಲ್ಲಿ ಏನು ನಿಮಗೆ ಈ ಒಂದು ಲೇಯರ್ ಆಪ್ಷನ್ ಕೆಳಗಡೆ ಬಂದರೆ ಈ ಕಡೆ ಒಂದು ಡಿಲೀಟ್ ಲಾಸ್ಟಲ್ಲಿದೆ, ಅದ್ರ ಪಕ್ಕದಲ್ಲಿ ಒಂದು ಕ್ರಿಯೇಟ್ ನ್ಯೂ ಲೇಯರ್ ಅಂತ ಒಂದು ಆಪ್ಷನ್ ಬರುತ್ತೆ. ಆ ಒಂದು ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಬ್ಯಾಕ್ಗ್ರೌಂಡ್ ಲೇಯರ್ಗಿನ ಮೇಲೆ ಒಂದು ಹೊಸ ಲೇಯರ್ ನಮಗೆ ಕ್ರಿಯೇಟ್ ಆಯಿತು. ಈಗ ನಾನು ತೋರಿಸಿರುವ ಹಾಗೆ ಒಂದು ಶೇಪನ್ನು ನಾವು ಕ್ರಿಯೇಟ್ ಮಾಡಬೇಕು ಅಂದರೆ ಇಲ್ಲಿ ನಾವು ಏಳು ಟೂಲ್ ಬಾರಲ್ಲಿ ಟೂಲ್ ಬಾರಲ್ಲಿ ನಾವು ಇಲ್ಲಿ ಏನು ರೆಕ್ಟ್ಯಾಂಗ್ಯುಲರ್ ಇದೆಯಲ್ಲ, ರೆಕ್ಟ್ಯಾಂಗ್ಯುಲರ್ ಟೂಲ್ನ ನೀವು ತಗೊಳ್ಳಿ. ರೆಕ್ಟ್ಯಾಂಗ್ಯುಲರ್ ಟೂಲ್ನ ತಗೊಂಡು ಇಲ್ಲಿ ಮೇಲ್ಗಡೆ ಬಂದರೆ ನಮಗೆ ಸಾಕಷ್ಟು ಆಪ್ಷನ್ಗಳಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮೇಲ್ಗಡೆ ಸಾಕಷ್ಟು ಆಪ್ಷನ್ಗಳಿದೆ. ನಾನು ಇಲ್ಲಿ ಒಂದು ಪೆಂಟಗಾನ್ ಆ ಥರ ಯಾವುದಾದ್ರೂ ಇಲ್ಲಿ ಸ್ಲೈಡ್ ಅಂದರೆ ಏನು ಸಿಕ್ಸ್ ಬೇಕು, ಫೈವ್ ಬೇಕು, ತ್ರೀ ಬೇಕು, ಫೋರ್ ಬೇಕು. ಫೋರ್ ಅಂದರೆ ರೆಕ್ಟ್ಯಾಂಗ್ಯುಲರ್ ಆಗುತ್ತೆ, ಫೈವ್ ಅಂದರೆ ಪೆಂಟಗಾನ್ ಆಗುತ್ತೆ. ಈ ರೀತಿ ನಿಮಗೆ ಯಾವ ಒಂದು ಸೇಪಲ್ಲಿ ಬೇಕೋ ಅಷ್ಟು ಇದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿ. ನಾನಿಲ್ಲಿ ಸಿಕ್ಸ್ ಅಂತ ಕೊಟ್ಟಾಗ ಈ ರೀತಿ ನಮಗೆ ಸಿಕ್ಸ್ ಬರುತ್ತೆ. ಇಲ್ಲಿ ನೋಡ್ಬೋದು ಈ ರೀತಿ ಇಲ್ಲಿದೆ ನೋಡಿ. ಇಲ್ಲಿ ಕಲರ್ ಕಲರ್ ಮೇಲೆ ಕ್ಲಿಕ್ ಮಾಡಿ, ಆಗ ಅದ್ರ ಕಲರ್ ಚೇಂಜ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡಿ, ಈಗ ಅದರ ಕಲರ್ ಚೇಂಜ್ ಆಗುತ್ತೆ. ಒಂದನ್ನು ನಾನು ಕ್ರಿಯೇಟ್ ಮಾಡ್ತಾ ಇದ್ದೀನಿ, ಹಂಗಾಗಿ ನಾನು ಎರಡು ಲೇಯರ್ನ ಇಲ್ಲಿ ಡಿಲೀಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕೆಳಗಡೆ ಡಿಲೀಟ್ ಆಪ್ಷನ್ ಏನಿರುತ್ತೋ ಅದನ್ನು ನಾವು ಇಲ್ಲಿ ಡಿಲೀಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಲೇಯರ್ನ ಡಿಲೀಟ್ ಮಾಡಬೇಕು ಅಂದರೆ. ನಾನಿವಾಗ ಒಂದು ಶೇಪನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನು ರೆಕ್ಟ್ಯಾಂಗ್ಯುಲರ್ ಟೂಲ್ನ ತಗೊಂಡು ಇಲ್ಲಿ ನಾನು ಇಲ್ಲಿ ಶೇಪನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ರೆಕ್ಟ್ಯಾಂಗ್ಯುಲರ್ ಟೂಲ್ ಇಲ್ಲಿ ಒಂದು ಸಿಕ್ಸ್ ಇದಿರೋ ಸ್ಲೈಡ್ ಇರೋ ಅಂಥದ್ದೊಂದು ಇದನ್ನು ನಾವು ನಿಮಗೆ ಎಷ್ಟು ಬೇಕಷ್ಟನ್ನು ಸೆಲೆಕ್ಟ್ ಮಾಡಿ. ನಾನು ಇಷ್ಟು ಸೈಜಲ್ಲಿ ನಿಮಗೆ ಎಷ್ಟು ಸೈಜ್ ಬೇಕೋ ನೀವು ಏನು ಸಿ ಶಿಫ್ಟನ್ನು ಹೋಲ್ಡ್ ಮಾಡಿದರೆ ನಿಮಗೆ ಎಲ್ಲ ಒಂದು ಸ ಕಡೆ ಒಂದೇ ಸೇಮ್ ಸೈಜಲ್ಲಿ ಅದು ವರ್ಕ್ ಆಗುತ್ತೆ. ನೀವು ಶಿಫ್ಟ್ ಬಿಟ್ಟರೆ ನಿಮಗೆ ಯಾವ ರೀತಿ ಈ ರೀತಿ ಬೇಕೋ ಈ ರೀತಿ ಯಾವ ರೀತಿ ಬೇಕದು ಜಗ್ತಾ ಹೋಗ್ಬೋದು. ಅದೇ ನಾವು ಶಿಫ್ಟನ್ನು ಹೋಲ್ಡ್ ಮಾಡಿದರೆ ನಾವು ನೋಡ್ಬೋದು, ಶಿಫ್ಟನ್ನು ಹೋಲ್ಡ್ ಮಾಡಿದ್ರೆ ಎಲ್ಲ ಕಡೆ ಒಂದೇ ಸ್ಲೈಡಲ್ಲಿ ನಮಗೆ ಬರುತ್ತೆ. ಈಗ ಇನ್ನೊಂದು ಬೇಕು ಅಂದರೆ ಶಿಫ್ಟನ್ನು ಹೋಲ್ಡ್ ಮಾಡಿ ಈ ರೀತಿ ಡಬಲ್ನ ಕ್ಲಿಕ್ ಮಾಡ್ಬೋದು. ಈಗ ನಾನು ಈ ಒಂದು ಶೇಪನ್ನು ತಗೊಂಡಿನಿ. ನಿಮಗೆ ಯಾವ ಒಂದು ಇದರಲ್ಲಿ ಸೇಪ್ ಬೇಕೋ ಆ ಶೇಪನ್ನು ತಗೊಳ್ಳಿ. ಈಗ ನಾವು ಇದಕ್ಕೆ ಇಮೇಜ್ಗಳನ್ನು ಆ್ಯಡ್ ಮಾಡ್ತಾ ಹೋಗಬೇಕಾಗುತ್ತೆ. ಒಂದು ಇಮೇಜನ್ನು ನಾನು ಫೈಲಿಗೆ ಹೋಗಿ ಓಪನ್ ಮೇಲೆ ಕ್ಲಿಕ್ ಮಾಡಿ ಒಂದು ಇಮೇಜನ್ನು ನಾನಿಲ್ಲಿ ನಿಮಗೆ ತಗೊಳ್ತಾ ಇದ್ದೀನಿ. ಒಂದು ಇಮೇಜನ್ನು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಇಲ್ಲಿ ಕ್ಲಿಕ್ ಮಾಡಿ ಒಂದು ಓಪನ್ ಮಾಡಿ ಓಪನ್ ಮಾಡಿ ಈ ಒಂದು ಇಮೇಜ್ ಲೇಯರ್ನ ಇಲ್ಲಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈ ರೀತಿ ನೀವು ಒಂದೇ ಸತಿ ನಾಲ್ಕೈದು ಇಮೇಜನ್ನು ಕೂಡ ಒಂದೇ ಸತಿ ಓಪನ್ ಮಾಡ್ಬೋದು. ನಾನು ನೆಕ್ಸ್ಟು ಎರಡು ಇಮೇಜನ್ನು ಓಪನ್ ಮಾಡಿ ತೋರಿಸ್ತೀನಿ. ಈ ಒಂದು ಇಮೇಜನ್ನು ಈ ಒಂದು ಲೇಯರಿಗೆ ನಾವು ತರಬೇಕು ಅಂದರೆ ಈ ಇಮೇಜ್ ಮೇಲೆ ನಾವು ಬ್ಲೂ ಅಲ್ಲಿ ಹೈಲೈಟ್ ಆಗಿರುತ್ತೆ. ಒಂದು ಮೂವ್ ಟೂಲ್ ತಗೊಂಡು ಈ ಇಮೇಜ್ನ ಈ ಇಮೇಜಿಗೆ ತಂದಿಡಿ. ಇಲ್ಲಿ ಲೇಯರ್ ಮೇಲೆ, ಈ ಲೇಯರ್ ಮೇಲೆ ನಾವಿಲ್ಲಿ ಪೇಜಸ್ ಅಂತ ಹೇಳಲ್ಲ, photoshop ಲ್ಲಿ ಲೇಯರ್ ಅಂತ ಕರಿತೀವಿ. ಈ ಲೇಯರ್ ಈ ಲೇಯರ್ ಅಂತೇಳಿ ಒಂದೊಂದಕ್ಕೂ ಒಂದೊಂದು ಲೇಯರ್ ಇರುತ್ತೆ. ಇಲ್ಲಿ ಈ ಫೋಟೋನ ನಾವು ಒಂದು ಸಣ್ಣದಿರೋದ್ರಿಂದ ದೊಡ್ಡದು ಮಾಡಬೇಕಂದ್ರೆ ಕಂಟ್ರೋಲ್ ಟಿ ಪ್ರೆಸ್ ಮಾಡಿ, ಆಗ ಅದು ಈ ರೀತಿ ಎನ್ಲಾರ್ಜ್ ಮಾಡಲಿಕ್ಕೆ ಮತ್ತು ದೊಡ್ಡದು ಮಾಡಲಿಕ್ಕೆ ನಮಗೆ ಬರುತ್ತೆ. ಈಗ ಎಂಟರ್ನ ಪ್ರೆಸ್ ಮಾಡಿ, ಯಾಕೆಂದರೆ ಮುಂದಿನ ಒಂದು ಯಾವುದೇ ಒಂದು ಇದು ಓಪನ್ ಆಗಲ್ಲ. ಹಾಗಾಗಿ ಇದನ್ನು ಏನು ಸೆಲೆಕ್ಟ್ ಮಾಡಿದ್ವಿ ಅದನ್ನು ಎಂಟರ್ ಕೀ ಮಾಡಿದರೆ ಹೋಗುತ್ತೆ. ಈ ಫೋಟೋನ ತೆಗೆದು ಈ ಒಂದು ಡಿಸೈನ್ ನಾವು ಏನು ಶೇಪನ್ನು ಕ್ರಿಯೇಟ್ ಮಾಡಿದ್ದು ಅದ್ರ ಮೇಲೆ ಇಡಿ. ಅದ್ರ ಮೇಲೆ ಇಟ್ಟಾಗ ಈ ಒಂದು ಫೋಟೋ ಆ ಒಂದು ಶೇಪಿಗೆ ನಾವು ಹೋಗಿ ಸೆಲೆಕ್ಟ್ ಮಾ ಒಳಗೋಗಿ ಕೂರಬೇಕು ಅಂದರೆ ನೀವು ಕಂಟ್ರೋಲ್ ಆಲ್ಟ್ ಜಿನ ಪ್ರೆಸ್ ಮಾಡಿ. ನೋಡಿ, ಈಗ ಅದು ಆ ಒಂದು ಶೇಪಿಗೆ ಹೋಗಿ ಅಡ್ಜಸ್ಟ್ ಆಯಿತು. ಕಂಟ್ರೋಲ್ ಆಲ್ಟ್ ಜಿ ಮೂರನ್ನು ಕೂಡ ಒಟ್ಟಿಗೆ ಪ್ರೆಸ್ ಮಾಡಬೇಕಾಗುತ್ತೆ. ಈಗ ಈ ಒಂದು ಫೋಟೋನ ನಾವು ಅಡ್ಜಸ್ಟ್ ಮಾಡಬೇಕು ಆ ಒಂದು ಶೇಪಿಗೆ ಅಂದರೆ ಮತ್ತೆ ಕಂಟ್ರೋಲ್ ಟೀನ ಪ್ರೆಸ್ ಮಾಡಿ. ಆಗ ನೀವು ಆ ಒಂದು ಫೋಟೋನ ಎಲ್ಲಿಗೆ ಬೇಕಲ್ಲಿಗೆ ನೀವು ಸೆಲೆಕ್ಟ್ ಮಾಡ್ಬೋದು. ಈ ರೀತಿ ಅಡ್ಜಸ್ಟ್ ಮಾಡ್ಬೋದು. ನಿಮಗೆ ಯಾವ ಇದರಲ್ಲಿ ಬೇಕೋ ಆ ಇದರಲ್ಲಿ ಅಡ್ಜಸ್ಟ್ ಮಾಡಿ. ಈ ಥರ ಏನಾದರೂ ನೀವು ರೊಟೇಟ್ ಮಾಡ್ತೀನಿ ಅಂದರೆ ಈ ರೀತಿ ಹೊರಗಡೆ ಬಂದು ರೊಟೇಟ್ನ ಕೂಡ ಮಾಡ್ಬೋದು. ಅದಾದಮೇಲೆ ಎಂಟರ್ ಪ್ರೆಸ್ ಮಾಡಿ. ಎಂಟರ್ ಪ್ರೆಸ್ ಮಾಡಿದ್ಮೇಲೆ ನಾವೇನಾದರೂ ಇದನ್ನು ಮೂವ್ ಮಾಡ್ತೀವಿ ಅಂದರೆ ಹೋದರೆ ಈ ರೀತಿ ಆಗುತ್ತೆ. ಹಂಗಾಗಿ ನಾವು ಏನೇ ಮಿಸ್ಟೇಕ್ ಆದರೂ ಕಂಟ್ರೋಲ್ ಜೆಡ್ನ ಕ್ಲಿಕ್ ಮಾಡಿ, ಆಗ ಅದು ಕರೆಕ್ಟಾಗಿ ಮತ್ತೆ ರಿಪೀಟ್ ಆಗುತ್ತೆ. ವಾಪಸ್ ಏನಿರುತ್ತೋ ಅದು ವಾಪಸ್ ಅಲ್ಲಿಗೆ ಬರುತ್ತೆ. ಈಗ ಇವೆರಡೂ ಕೂಡ ನಮಗೆ ಯಾವುದೇ ಒಂದು ಮೂಮೆಂಟ್ಸ್ ಆಗಬಾರ್ದು ಅಂದರೆ ಈ ಎರಡು ಲೇಯರ್ ಇದೆಯಲ್ಲ, ಇದನ್ನು ನೀವು ನೋಡ್ಬೋದು. ಇಲ್ಲಿ ಎರಡು ಲೇಯರ್ನ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಲಿಂಕ್ ಅಂತ ಒಂದು ಈ ಕಡೆ ಈ ಒಂದು ಕಣ್ಣು ಆಪ್ಷನ್ ಇದೆಯಾ, ಅದ್ರ ಪಕ್ಕದಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಎರಡೂ ಕೂಡ ಇದಾಗುತ್ತೆ. ಅದಾದಮೇಲೆ ಈ ಎರಡನ್ನೂ ನಾವು ಒಂದಕ್ಕೆ ಮರ್ಜ್ ಮಾಡಬೇಕು ಅಂದರೆ ಕಂಟ್ರೋಲ್ ಮತ್ತು ಇನ ಪ್ರೆಸ್ ಮಾಡಿ, ಎರಡೂ ಕೂಡ ಮರ್ಜ್ ಆಯಿತು. ಇವಾಗ ಮೂವ್ ಮಾಡಿದರೆ ಯಾವುದೇ ಒಂದು ಅದು ಆ ಕಡೆ ಈ ಕಡೆ ಆಗಲ್ಲ, ಯಾಕೆಂದರೆ ಎರಡು ಲೇಯರ್ ಒಂದೇ ಲೇಯರ್ ಆಯಿತು. ಈಗ ಈ ಫೋಟೋನ ನಾನು ಡಿಲೀಟ್ ಮಾಡ್ತಾ ಇದ್ದೀನಿ, ಆ ಫೋಟೋ ಇಂಟು ಮಾಡಿದೆ. ಈಗ ಇದೇ ಥರ ನಾವು ಪ್ರತಿಯೊಂದು ಫೋಟೋನೂ ಕೂಡ ನಾವು ಓಪನ್ ಮಾಡಿ ನೋಡ್ಬೋದು. ಇಲ್ಲಿಗ ನಾವು ಇದನ್ನು ಡೂಪ್ಲಿಕೇಟ್ ಮಾಡ್ಕೊಳ್ಳೋಣ, ಇದೇ ಶೇಪನ್ನು ನಾವು ಡೂಪ್ಲಿಕೇಟ್ ಮಾಡ್ಕೊಳ್ಳೋಣ. ಅಥವಾ ನೀವು ಬೇರೆ ಶೇಪ್ ಅಂದರೆ ಇಲ್ಲಿ ಯಾವುದಾದ್ರೂ ಇಲ್ಲಿ ರೆಕ್ಟ್ಯಾಂಗಲ್ ತಗೊಂಡು ಇಲ್ಲಿ ಸಿಕ್ಸ್ ಯಾವ ಸ್ಲೈಡ್ಸ್ನ ನಿಮ್ಗೆ ಎಷ್ಟು ಬೇಕಷ್ಟನ್ನ ಕೊಟ್ಟು ಚೇಂಜ್ ಮಾಡ್ಬೋದು. ಇದನ್ನೇ ನಾವು ಡೂಪ್ಲಿಕೇಟ್ ಮಾಡ್ಕೋಬೇಕು ಅಂದರೆ ಮತ್ತೆ ಕಂಟ್ರೋಲ್ ಜೇನ ಹೋಲ್ಡ್ ಮಾಡಿ ಈ ಒಂದು ಇದನ್ನು ಮೂವ್ ಮಾಡಿ ಈ ರೀತಿ ಅಷ್ಟೇ, ಅಥವಾ ಆಲ್ಟನ್ನು ಹೋಲ್ಡ್ ಮಾಡಿ ಮೂವ್ ಮಾಡಿದ್ರು ಡೂಪ್ಲಿಕೇಟ್ ಆಗುತ್ತೆ. ಎರಡು ಆಪ್ಷನ್ ಇದೆ. ಕಂಟ್ರೋಲ್ ಜೆ ನ ಹಿಡಿದು ಮೂವ್ ಮಾಡಿದರೂ ಬರುತ್ತೆ, ಬರೀ ಆಲ್ಟನ್ನು ಹಿಡಿದು ಮೂವ್ ಮಾಡಿದ್ರು ಕೂಡ ಡೂಪ್ಲಿಕೇಟ್ ಆಗುತ್ತೆ. ಈ ರೀತಿ ಮತ್ತೊಂದು ಲೇಯರ್ ನಮಗೆ ಒಂದು ಶೇಪು ಅಥವಾ ಲೇಯರ್ ಇಲ್ಲಿ ನೋಡ್ಬೋದು, ಲೇಯರ್ ಒನ್ ಕಾಪಿ ಅಂತ ಮತ್ತೊಂದು ಲೇಯರ್ ನಮಗೆ ಈ ರೀತಿ ಡೂಪ್ಲಿಕೇಟ್ ಆಯಿತು. ನಾವು ಇವಾಗ ಒಂದು ಮತ್ತೊಂದು ಇಮೇಜನ್ನು ಫೈಲಿಗೆ ಬಂದು ಓಪನ್ ಮಾಡೋಣ. ಇಲ್ಲಿ ನಾನು ಎರಡು ಒಂದು ಎರಡು ಫೈಲನ್ನು ನಾನು ನಿಮಗೆ ಓಪನ್ ಮಾಡ್ತಾ ಇದ್ದೀನಿ. ಎರಡು ಫೈಲನ್ನು ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಿ ಓಪನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ನೋಡ್ಬೋದು ಇಲ್ಲಿ ನನಗೆ ಎರಡು ಇವು ಓಪನ್ ಆಯಿತು. ನಾವು ಇವಾಗ ಈ ಫೋಟೋನು ಕೂಡ ಮೂವ್ ಮೂವ್ ಟೂಲ್ ತಗೊಂಡು ಮೂವ್ ಮಾಡಿದರೆ ಇಲ್ಲಿಗೆ ಮೂವ್ ಆಗುತ್ತೆ ಈ ರೀತಿ. ಈ ಫೋಟೋನು ಕೂಡ ನಾವು ಒಂದು ಕಂಟ್ರೋಲ್ ಟೀನ ಪ್ರೆಸ್ ಮಾಡಿ ನಾನು ನಿಮಗೆ ಈಗ ಈ ಎರಡು ಈ ಎರಡು ಫೋಟೋನು ಸೆಟ್ ಮಾಡೋದು ತೋರಿಸಿ ನಿಮಗೆ ತೋರಿಸ್ತೀನಿ. ಇದೇ ರೀತಿ ಪ್ರತಿಯೊಂದು ಪ್ರೋಸೆಸ್ ಇರುತ್ತೆ. ಕಂಟ್ರೋಲ್ ಟೀನ ಪ್ರೆಸ್ ಮಾಡಿ ಈ ಒಂದು ಕಂಟ್ರೋಲ್ ಟೀನ ಏನಾದರೂ ಸೆಲೆಕ್ಟ್ ಇದೆಯೋ ಅದನ್ನು ಎಂಟರ್ ಪ್ರೆಸ್ ಮಾಡಿದರೆ ಅದು ಹೋಗುತ್ತೆ. ಅದಾದಮೇಲೆ ಈ ಒಂದು ಏನು ಈ ಒಂದು ಸೇಫನ್ನು ನಾವು ಡೂಪ್ಲಿಕೇಟ್ ಮಾಡಿದ್ವು ಅದ್ರ ಮೇಲೆ ಇಡಿ, ಅದ್ರ ಮೇಲೆ ಇಟ್ಟು ಮತ್ತೆ ಏನು ಮಾಡಬೇಕು, ಕಂಟ್ರೋಲ್ ಆಲ್ಟ್ ಜಿನ ಪ್ರೆಸ್ ಮಾಡಿ ಆವಾಗ ಆ ಒಂದು ಸೇಫಿಗೆ ಈ ಫೋಟೋ ಹೋಗಿ ಆ್ಯಡ್ ಆಗುತ್ತೆ. ಆವಾಗ ಮತ್ತೆ ಕಂಟ್ರೋಲ್ ಟಿ ಪ್ರೆಸ್ ಮಾಡಿ ನೀವು ಯಾವ ರೀತಿ ಬೇಕು ಆ ರೀತಿ ಸೆಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ಬೇಕು ಆ ರೀತಿ ಸೆಟ್ ಮಾಡಿ ಈ ಒಂದು ಫೋಟೋನ ನೀವು ಇಟ್ಕೋಬೇಕಾಗುತ್ತೆ. ಈಗ ಮತ್ತೆ ಎಂಟರ್ ಪ್ರೆಸ್ ಮಾಡಿ ಈ ಎರಡು ಇದನ್ನು ಕೂಡ ನೀವು ಮತ್ತೆ ಸೆಲೆಕ್ಟ್ ಮಾಡಿ ಎರಡು ಲೇಯರ್ನ, ಆ ಒಂದು ಸೇಫನ್ನು ಡೂಪ್ಲಿಕೇಟ್ ಮಾಡಿದ್ದು ಮತ್ತು ಈ ಒಂದು ಫೋಟೋ ಎರಡನ್ನೂ ಸೆಲೆಕ್ಟ್ ಮಾಡಿ ಕಂಟ್ರೋಲ್ ಇನ ಪ್ರೆಸ್ ಮಾಡಿ ಎರಡು ಕೂಡ ಆಯಿತು. ಈಗ ಮತ್ತೆ ಡೂಪ್ಲಿಕೇಟ್ ಅಂದರೆ ಈ ಒಂದು ಫೋಟೋನ ನಾನು ತೆಗಿತಾ ಇದ್ದೀನಿ. ಈಗ ಮತ್ತೆ ಡೂಪ್ಲಿಕೇಟ್ ಮಾಡ್ತಾ ಇದ್ದೀನಿ. ಈ ಒಂದು ಫೋಟೋನ ನಾವಿಲ್ಲಿ ತಗೋಬೇಕಾಗುತ್ತೆ. ಸೇಮ್ ಪ್ರೋಸೆಸ್ ಪ್ರತಿಯೊಂದು ಸೇಫಿಗೂ ಕೂಡ ಸೇಮ್ ಪ್ರೋಸೆಸ್. ನೀವು ಯಾವುದೇ ಒಂದು ಸೇಫ್ ತಗೊಂಡ್ರೂ ಕೂಡ ಇದೇ ಪ್ರೋಸೆಸ್ನ ನಾವು ಮಾಡಬೇಕಾಗುತ್ತೆ. ಆವಾಗಲೇ ನಾನು ಕಂಟ್ರೋಲ್ ಜೇನ ಇಟ್ಕೊಂಡು ಡೂಪ್ಲಿಕೇಟ್ ಮಾಡಿದೆ. ಈಗ ಆಲ್ಟನ್ನು ಹೋಲ್ಡ್ ಮಾಡಿ ಕೂಡ ಯಾವ ರೀತಿ ಡೂಪ್ಲಿಕೇಟ್ ಮಾಡೋದಂತನೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಈಗ ಆಲ್ಟನ್ನು ಹೋಲ್ಡ್ ಮಾಡಿದ್ದೀನಿ. ಈ ರೀತಿ ನಾವು ಕೂಡ ಡೂಪ್ಲಿಕೇಟ್ ಮಾಡ್ಬೋದು. ಈ ರೀತಿ ನಾವು ಫೋಟೋನ ಅಡ್ಜಸ್ಟ್ ಮಾಡ್ಬೋದು. ಯಾವ ಲೇಯರ್ ಮೇಲೆ ಕ್ಲಿಕ್ ಮಾಡ್ತೀರಾ ಆ ಲೇಯರ್ ಮಾತ್ರ ಮೂವ್ ಆಗುತ್ತೆ, ಇಲ್ಲಾಂದರೆ ಮೂವ್ ಆಗಲ್ಲ. ನಾವು ಈ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಲೇಯರ್ ಕಾಪಿ ಟೂ ಅಂತ ತಗೊಂಡ್ರೆ ಮಾತ್ರ ಅದು ಮೂವ್ ಆಗುತ್ತೆ, ಇಲ್ಲಾಂದರೆ ಮೂವ್ ಆಗಲ್ಲ. ಇಲ್ಲಿ ನೋಡಿ ಮತ್ತೆ ಒಂದು ಕಾಪಿ ಪೇಸ್ಟ್ ಆಯಿತು ನಾನು ಆಲ್ಟನ್ನು ಪ್ರೆಸ್ ಮಾಡಿದ್ದಕ್ಕೆ. ಈಗ ನಾನು ಈಗ ಈ ಲೇಯರ್ ನನಗೆ ಎಲ್ಲಿಗೆ ಬೇಕಲ್ಲಿಗೆ ಈ ರೀತಿ ಸೆಟ್ ಮಾಡ್ಕೊಳ್ತಾ ಹೋಗ್ಬೋದು.
ಈಗ ಈ ಒಂದು ಲೇಯರ್ ಮೇಲೆ ಕ್ಲಿಕ್ ಮಾಡಿದರೆ ಈ ಲೇಯರ್ನ ಕೂಡ ನಾನು ಇಲ್ಲಿ ಈ ರೀತಿ ಈ ರೀತಿ ಸೆಟ್ ಮಾಡ್ಬೋದು. ಈ ರೀತಿ ಯಾವುದೇ ಒಂದು ಸೇಫನ್ನು ನಾವು ಕ್ರಿಯೇಟ್ ಮಾಡ್ಬೋದು. ಈ ಫೋಟೋನ ಕೂಡ ನಾನು ಇಲ್ಲಿಗೆ ಮೂವ್ ಮಾಡ್ತಾ ಇದ್ದೀನಿ, ಇಲ್ಲಿಗೆ ಮೂವ್ ಮಾಡ್ತಾ ಇದ್ದೀನಿ. ಈ ಒಂದು ಫೋಟೋನ ಕ್ಲಿಕ್ ಮಾಡ್ತಾ ಇದ್ದೀನಿ, ಕಂಟ್ರೋಲ್ ಟಿ ಪ್ರೆಸ್ ಮಾಡ್ತಾ ಇದ್ದೀನಿ. ಸೇಮ್ ಪ್ರೋಸೆಸ್ಸಲ್ಲಿ ನಾವು ಪ್ರತಿಯೊಂದು ಫೋಟೋನೂ ಕೂಡ ನಾವು ಈ ರೀತಿ ಎಂಟರ್ನ ಪ್ರೆಸ್ ಮಾಡಿ ಈ ರೀತಿ ಈ ಈ ಒಂದು ಫೋಟೋ ಏನಿದೆ ಇದನ್ನು ಇದು ಇದರ ಹಿಂಭಾಗ ಇದೆ ಇದು ಇದಕ್ಕೆ ಹಂಗಾಗಿ ಇದು ಈ ಫೋಟೋನ ನಾನು ಕೆಳಗಡೆ ಇಳಿಸ್ತಾ ಇದ್ದೀನಿ. ಮೇಲೆ ಎತ್ತಿದರೆ ಈ ಫೋಟೋ ಮೇಲೆ ಬರುತ್ತೆ. ಈ ಒಂದು ಲಾಸ್ಟ್ ಕಾಪಿ ಮೇಲೆ ನಾವು ಲೇಯರ್ನ ಮೇಲೆ ಕೆಳಗೆ ಮಾಡಬೇಕು ಅಂದರೆ ಹಿಡ್ದು ಈ ಈ ಒಂದು ಹಿಡ್ದನ್ನ ಕೆಳಗೆ ಜಗ್ಬೋದು ಅಥವಾ ಮೇಲೆ ಎತ್ತಿಡ್ಬೋದು. ಈ ರೀತಿ ಲೇಯರ್ಗಳನ್ನು ಮೇಲೆ ಕೆಳಗೆ ಇಲ್ಲಿ ಮಾಡ್ಕೊಳ್ಳೋ ಅಂಥದ್ದಿರುತ್ತೆ. ಈಗ ನಾನು ಕಂಟ್ರೋಲ್ ಆಲ್ಟ್ ಜಿ ಪ್ರೆಸ್ ಮಾಡಿದೆ, ಈ ಒಂದು ಇದರೊಳಗಡೆ ಹೋಯ್ತು. ನಾವು ಯಾವ ಲೇಯರ್ ಮೇಲೆ ಇಟ್ಟಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಅದಾದಮೇಲೆ ನಾವಿಲ್ಲಿ ಇದನ್ನು ಕಂಟ್ರೋಲ್ ಟಿ ಮಾಡಿ ಈ ರೀತಿ ಒಂದು ಫೋಟೋನ ಅಡ್ಜಸ್ಟ್ ಮಾಡೋ ಅಂಥದ್ದು ಇರುತ್ತೆ. ಈ ರೀತಿ ಎಂಟರ್ನ ಪ್ರೆಸ್ ಮಾಡಿ ಮತ್ತು ಈ ಎರಡು ಫೋಟೋ ಮತ್ತು ಇದನ್ನು ಲೇಯರ್ನು ಸೆಲೆಕ್ಟ್ ಮಾಡಿ ಕಂಟ್ರೋಲ್ ಇನ ಪ್ರೆಸ್ ಮಾಡಿ. ಈ ರೀತಿ ನಿಮಗೆ ಯಾವುದೇ ಒಂದು ಫೋಟೋ ಸೇಫನ್ನು ನೀವು ಪ್ರತಿಯೊಂದನ್ನು ಸೇಮ್ ಪ್ರೋಸೆಸ್ಸಲ್ಲಿ ನಾವು ಓಪನ್ ಮಾಡಬೇಕಾಗುತ್ತೆ. ಈ ರೀತಿ ನೀವು ಯಾವುದೇ ಒಂದು ಇದನ್ನು ಕೂಡ ನೋಡಿ, ನಿಮಗೆ ಯಾವ ಸೇಫಲ್ಲಿ ಬೇಕೋ ಆ ಸೇಫಲ್ಲಿ ಕೂಡ ನೀವು ಈ ರೀತಿ ಸೆಟ್ ಮಾಡ್ಕೊಳ್ತಾ ಹೋಗ್ಬೋದು. ಈ ರೀತಿ ಲೇಯರ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಪ್ರತಿ ಸಲ ನಾವು ಸೆಲೆಕ್ಟ್ ಮಾಡಬೇಕು ಅಂದರೆ ಈ ರೀತಿ ಪ್ರತಿಯೊಂದು ಪ್ರೋಸೆಸ್ಸಿಗೂ ಕೂಡ ಇದೇ ಸೇಮ್ ಇರುತ್ತೆ. ಈಗ ನಾವು ಈಗ ಹಿಂದ್ಗಡೆ ಬ್ಯಾಕ್ಗ್ರೌಂಡನ್ನ ಕೂಡ ಚೇಂಜ್ ಮಾಡ್ಬೋದು. ಇಲ್ಲಿ ನಾವು ಬ್ಯಾಕ್ಗ್ರೌಂಡ್ ಲೇಯರ್ನ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಒಂದು ಬ್ಯಾಕ್ಗ್ರೌಂಡನ್ನ ನಾವು ಕಲರ್ನ ಚೇಂಜ್ ಮಾಡಬೇಕು ಅಂದರೆ ಇಲ್ಲಿ ಮತ್ತೆ ಒಂದು ಅದರ ಮೇಲ್ಗಡೆ ಒಂದು ಕ್ರಿಯೇಟ್ ನ್ಯೂ ಲೇಯರ್ ಮೇಲೆ ಕ್ಲಿಕ್ ಮಾಡಿ. ಬ್ಯಾಕ್ಗ್ರೌಂಡ್ ಲಾಸ್ಟಲ್ಲಿ ಬಂದು ಕ್ರಿಯೇಟ್ ನ್ಯೂ ಅದ್ರ ಮೇಲ್ಗಡೆ ಒಂದು ಹೊಸ ಲೇಯರ್ ಕ್ರಿಯೇಟ್ ಆಗುತ್ತೆ. ಈಗ ನಿಮಗೆ ಇದನ್ನು ಒಂದು ಯಾವುದಾದ್ರೂ ಗ್ರೇಡಿಯಂಟ್ ಕಲರು ಅಥವಾ ಯಾವುದೇ ಒಂದು ಫೋಟೋನ ನೀವು ಹಿಂದ್ಗಡೆ ನೇಚರ್ ಯಾವುದೇ ಒಂದು ಫೋಟೋನು ಕೂಡ ನೀವು ತಂದು ಇದ್ರಗಡೆ ಇದ್ರ ಮೇಲ್ಗಡೆ ಇಡ್ಬೋದು. ನಾನಿವಾಗ ಗ್ರೇಡಿಯಂಟ್ ಕಲರ್ನ ಇಲ್ಲಿ ಇಡ್ತಾ ಇದ್ದೀನಿ. ನೀವು ಯಾವ ರೀತಿ ಗ್ರೇಡಿಯಂಟ್ ಬೇಕೋ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಗ್ರೇಡಿಯಂಟ್ ಮೇಲ್ಗಡೆ ಓಪನ್ ಆಗುತ್ತೆ. ಅದಾದಮೇಲೆ ನಿಮಗೆ ಯಾವ ಡಿ ಯಾವ ರೀತಿಯಲ್ಲಿ ಗ್ರೇಡಿಯಂಟ್ ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಬಂದು ಈ ಒಂದು ಇದ್ರ ಮೇಲೆ ನೀವು ಈ ಒಂದು ಡ್ರ್ಯಾಗ್ ಮಾಡಿ ಇಲ್ಲಿಂದ ಮೇಲಿಂದ ಇಲ್ಲಿಗೆ ಈ ಥರ ಡ್ರ್ಯಾಗ್ ಮಾಡಿ. ನೀವು ಯಾವ ಥರ ಡ್ರ್ಯಾಗ್ ಮಾಡ್ತೀರೋ ಆ ಥರ ಅದು ಚೇಂಜ್ ಆಗುತ್ತೆ. ಈ ಥರ ನೀವು ಯಾವ ರೀತಿ ಡ್ರ್ಯಾಗನ್ನು ಮಾಡ್ತೀರೋ ಆ ರೀತಿ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಇಲ್ಲಿ ನೀವು ಮತ್ತೆ ಬೇರೆ ಒಂದು ಡಿಸೈನು ಕೂಡ ತಗೊಂಡು ಇದ್ರ ಮೇಲೆ ಬಂದು ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇದು ಸರಿ ಹೋಗಲಿಲ್ಲ ಅಂದರೆ ಮತ್ತೆ ಬಂದು ಈ ಥರ ಡ್ರ್ಯಾಗ್ ಮಾಡಿ, ಈ ಥರ ನೀವು ಡ್ರ್ಯಾಗ್ ಮಾಡ್ಬೋದು. ಈ ಥರ ಯಾವ ಡಿಸೈನ್ ಬೇಕೋ ಆ ರೀತಿಯಾಗಿ ಡ್ರ್ಯಾಗ್ ಮಾಡ್ಬೋದು. ಈ ರೀತಿಯಾಗಿ ನಾವು ಬ್ಯಾಕ್ಗ್ರೌಂಡ್ನು ಕೂಡ ಚೇಂಜ್ ಮಾಡ್ಬೋದು. ಬ್ಯಾಕ್ಗ್ರೌಂಡ್ ಇಮೇಜಸ್ ಅಥವಾ ನೇಚರ್ಸ್ ಯಾವುದೇ ಒಂದು ಇದನ್ನು ಕೂಡ ಹಾಕಬೇಕು ಅಂದರೆ ನಾವು ಒಂದು ಈ ಏನಿದೆಯೋ ಇದನ್ನು ನೀವು ತೆಗೆದುಬಿಟ್ಟು ಇದನ್ನು ಡಿಲೀಟ್ ಮಾಡಿ ಮತ್ತೆ ಹೊಸ ಲೇಯರ್ನ ಕ್ರಿಯೇಟ್ ಮಾಡ್ಕೊಂಡು ನೀವು ಒಂದು ಫೋಟೋನ ಇಂಪೋರ್ಟ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನಾನಿವಾಗ ಒಂದು ಏನಿದು ಲೇಯರ್ ಇದೆಯೋ ಇದನ್ನು ನಾನು ಡಿಲೀಟ್ ಮಾಡ್ತಾ ಇದ್ದೀನಿ. ಈ ಡಿಲೀಟ್ ಮಾಡಿದರೆ ಇಲ್ಲಿ ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿ ಏನೋ ಬ್ಯಾಕ್ಗ್ರೌಂಡ್ ಮೇಲ್ಗಡೆ ಒಂದು ಲೇಯರ್ನ ಕ್ರಿಯೇಟ್ ಮಾಡಿದ್ವೋ ಅದನ್ನು ನಮಗೀಗ ಗ್ರೇಡಿಯಂಟ್ ಬೇಡ, ಒಂದು ಇಮೇಜಸನ್ನು ನಾವು ಹಾಕೋಬೇಕು ಇದರಲ್ಲಿದ್ದರೆ ನಾನು ಅದನ್ನು ಡಿಲೀಟ್ ಮಾಡ್ತಾ ಇದ್ದೀನಿ. ಈಗ ಮತ್ತೆ ಒಂದು ಹೊಸ ಲೇಯರ್ನ ಕ್ರಿಯೇಟ್ ಮಾಡಿದೆ. ಪ್ರತಿ ಸಲ ನೀವು ಲೇಯರ್ನ ಇಲ್ಲಿ ನೋಡ್ಕೋಬೇಕಾಗುತ್ತೆ, ನಾವು ಪ್ರತಿ ಯಾವ ಲೇಯರ್ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದು ಇಲ್ಲಿ ಫೋಟೋಶಾಪಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ನೀವಾಗ ಒಂದು ಫೋಟೋನ ತಗೊಳ್ತಾ ಇದ್ದೀನಿ ಬ್ಯಾಕ್ಗ್ರೌಂಡಿಗೋಸ್ಕರ. ಫೈಲ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮೇಲೆ ಕ್ಲಿಕ್ ಮಾಡೋಣ. ಓಪನ್ ಮೇಲೆ ಕ್ಲಿಕ್ ಮಾಡಿದಾಗ ನಾನೊಂದು ಇಮೇಜಸನ್ನು ತಗೊಳ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು ಇದು ಇಮೇಜಸ್ ಇದೆ ನನಗೆ. ಈ ಒಂದು ಇಮೇಜಸ್ಸನ್ನು ನಾನು ಈ ಒಂದು ಫೋಟೋ ಮೇಲೆ ಮೂವ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೂವ್ ಮಾಡ್ತಾ ಇದ್ದೀನಿ, ಇದನ್ನು ಇಂಟು ಮಾಡ್ತಾ ಇದ್ದೀನಿ. ಅದನ್ನು ನನಗೆ ಇವಾಗ ಸದ್ಯ ಬೇಡ, ಇಂಟು ಮಾಡ್ತಾ ಇದ್ದೀನಿ. ಕಂಟ್ರೋಲ್ ಟೀನ ಪ್ರೆಸ್ ಮಾಡಿ ಈ ಈ ಒಂದು ಇಮೇಜನ್ನು ನಾನಿಲ್ಲಿ ಹಿಂದೆಗಡೆ ಮೂವ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಒಂದು ಬ್ಯಾಕ್ಗ್ರೌಂಡ್ ಇಮೇಜನ್ನು ಕೂಡ ನಾವಿಲ್ಲಿ ಹಾಕ್ಬೋದು. ಇಲ್ಲಿ ಈ ಒಂದು ಬ್ಯಾಕ್ಗ್ರೌಂಡ್ ನಿಮಗೆ ಡಾರ್ಕ್ ಆಯಿತು ಅನ್ನೋದಾದರೆ ಈ ಒಂದು ಇಮೇಜ್ ಮೇಲೆ ಈ ಒಂದು ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಇಲ್ಲಿ ಲೇಯರಲ್ಲಿ ಒಬ್ಯಾಸಿಟಿ ಅಂತ ಇದೆ. ಈ ಒಬ್ಯಾಸಿಟಿನ ನೀವು ಕಡಿಮೆ ಮಾಡ್ತಾ ಹೋಗಿ. ಇಲ್ಲಿ ಒಬ್ಯಾಸಿಟಿನ ನಾವು ಕಡಿಮೆ ಮಾಡಿದರೆ ಕಡಿಮೆ ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನಾವು ಒಬ್ಯಾಸಿಟಿಗಳ್ನು ಕೂಡ ಹಿಂದ್ಗಡೆ ಯಾವುದೇ ಒಂದು ಬ್ಯಾಕ್ಗ್ರೌಂಡನ್ನ ಹಾಕ್ಕೊಂಡು ನಾವು ಪೋಸ್ಟರ್ ಡಿಸೈನ್ಗಳನ್ನು ಈ ರೀತಿ ಒಂದು ಸೇಫಲ್ಲಿ ನೀವು ಟ್ರಯಾಂಗಲ್ ಆಗಿರ್ಬೋದು, ಯಾವುದೇ ಒಂದು ಸೇಫಲ್ಲಿ ಇದೇ ರೀತಿ ನಾವು ಪ್ರತಿಯೊಂದು ಪ್ರೋಸೆಸ್ನ ಒಂದು ಪೋಸ್ಟರ್ ಅಥವಾ ವಾಲ್ ಫ್ರೇಮ್ಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, ನನಗೆ ಗೊತ್ತಿರೋವಷ್ಟು ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ ಕೂಡ ನೀವು ಏನಾದರೂ ನಮ್ಮ ಎಸ್ ವಿ ಸೇವೆಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಈ ಥರದ ವಿಡಿಯೋಗಳನ್ನ ಮಾಡಲಿಕ್ಕೆ ನೀವು ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you for watching. ಧನ್ಯವಾದಗಳು.